ನಮಸ್ತೆ ಪ್ರಿಯ ಗ್ರಾಹಕರೇ, dream deal ಸಂಸ್ಥೆಯಿಂದ ರಫೀಕ್ ಇಬ್ರಾಹಿಂ ಮಾತಾಡ್ತಿರೋದು. dream deal ಸಂಸ್ಥೆ ನಡೆಸ್ತಿರುವಂತಹ ಮೊದಲ ಸೀಸನ್ನಿನ 18ನೇ ಡ್ರಾ ಇದೇ ತಿಂಗಳ 18 ತಾರೀಕಿಗೆ ನಡೀತಿದ್ದು. ಈ ಒಂದು ಡ್ರಾದಲ್ಲಿ 3 BHK ಮನೆಯ ಒಂದು ಡ್ರಾ ನಡೆಯಿತು. ಡ್ರಾದ ವಿಜೇತೆಯಾಗಿರುವಂತಹ ಪುಷ್ಪ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಸೊ ಅವರ ಜೊತೆ ಕೇಳೋಣ, ಈ ಒಂದು ಡ್ರಾ ಆಗಿರುವಂತಹ ಸಮಯದಲ್ಲಿ ಅವರಿಗೆ ಆಗಿರುವಂತಹ ಒಂದು ಖುಷಿಯ ವಿಚಾರವನ್ನು ನಮ್ಮ ಜೊತೆ ಯಾವ ತರ ಹಂಚ್ಕೊಳ್ಳ ಅಂತೇಳಿ ಅವರ ಬಾಯಿಂದ ಕೇಳೋಣ.
ನನಗೆ ಹೊಡಿತದೆ ಅಂತ ನನಗೆ ಬೆಳಿಗ್ಗೆ ಅದರ ಯೋಚನೆ ಇತ್ತು. ಇವತ್ತು ಡ್ರಾ ಅಲ್ಲ, ಯಾರಿಗೆ ನಾವಂತ ಅದೃಷ್ಟವಂತ ಅಲ್ಲವೇ ಅಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಮತ್ತು ರಾತ್ರಿ ಆಗುತ್ತೆ ನನಗೆ ಕಾಲ್ ಬಂದಾಗ ನನ್ನ ನಂಬರು ಯಾರ್ದು ಕಾಲ್ ಆಗಿರ್ಬೋದು ಅಂತ ನಾನು ತೆಗೆದೆ. ನನಗೆ ಮತ್ತೆ ಹೇಳೋತ್ತಿಗೆ ನನಗೆ ಖುಷಿಯಿಂದ ಏನು ಮಾತೇ ಬರಲಿಲ್ಲ. ಮೈಂಡಲ್ಲಿ ನಾನು ತುಂಬ ಸೋತು ಹೋಗಿದ್ದೇನೆ. ಯಾಕೆ ಮಗಳು ಸಹ ನನಗೆ ಬೈದ್ಲು ಈ ವಿಷಯದಲ್ಲಿ ಸಹ, ಯಾಕೆ ಅಮ್ಮ ಸುಮ್ಮನೆ ಸೇರ್ತೀಯಾ ಅಂತ ಬೈದ್ಲು. ನೋಡುವ, ನಮಗೆ ಒಂದು ಮನೆ ಇಲ್ಲಲ್ಲ, ಒಂದು ಮನೆ ಆದರೂ ಸಿಗ್ತದೆ ನೋಡುವ ಅಂತ ಹೇಳ್ಕೊಂಡು ನನ್ನ ಹತ್ರ ನಾನು ಮತ್ತೆ ಅದಕ್ಕೆ ಸೇರಿದೆ. ಫ್ಯಾಮಿಲಿಯವರು ಸಹ ಕೇಳ್ತಾ ಇದ್ದಾರೆ, ಇದು ಒಳ್ಳೇದು ಉಂಟಾ, ಹಾಗೆ ಇದು ನಡೀತದ ಮುಂದೆ, ಅದ್ರ ಮಧ್ಯದಲ್ಲಿ ನಿಲ್ಲುವಂಥದ್ದು ಉಂಟಾ ಅಂತೆಲ್ಲ ನನಗೆ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ನಿಮಗೆ ನಂಬಿಕೆ ಇದ್ದರೆ ನೀವು ಸೇರಿ, ನಾವೇನೋ ನಿಮಗೆ ಫೋರ್ಸ್ ಮಾಡೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ನಿಮಗೆ ಒಂದು ಮನೆ ಹೊಡಿತಲ್ಲ, ಅದು ನಮಗೆ ಖುಷಿ ಆಯಿತು, ನಾವು ಸೇರ್ತೇವೆ ಅಂತಕೊಂಡು ತುಂಬ ಜನ ಸೇರಲಿಕ್ಕೆ ರೆಡಿಯಾಗಿ ಇದ್ದಾರೆ. ಹೊಸೊಬ್ಬರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಇದು ತುಂಬ ಒಳ್ಳೇದುಂಟು ಕಂಪನಿ. ಯಾಕೆಂತೇಳಿದ್ರೆ ನಮಗೆ ನಾವೊಂದು 20 ತಿಂಗಳು ಕಟ್ಟಿದ್ದು ಸಹ ನಮಗೆ ಲಾಸ್ ಇಲ್ಲ. ಲಾಸ್ಟಿಗೆ ಏನಾದರೂ ಥಿಂಗ್ಸ್ ಕೊಡ್ತೀರಲ್ಲ, ಅದರ ಬಗ್ಗೆ ನೀವು ಟೆನ್ಷನ್ ಮಾಡಬೇಡಿ. ಈಗ 1,000ದಲ್ಲೆಲ್ಲ ಎಲ್ಲಿ ಮನೆ ಕಟ್ಟಲಿಕ್ಕೆ ಸಿಗ್ತದೆ? ತುಂಬ ಒಂದು ಆಸೆ ಇತ್ತು, ನನ್ನದಂತ ಒಂದು ಮನೆ ನನಗೆ ಬೇಕು ಅಂತ. ಇದು ರಿಟೈರ್ಡ್ ಆಗೋ ಮೊದಲು ನನಗೆ ಒಂದು ಮನೆ ಒಂದು ರೆಡಿ ಆಗಬೇಕು ಅಂತ ತುಂಬ ಒಂದು ಆಸೆ ಇತ್ತು ನನಗೆ. ಅದು dream deal ಸಂಸ್ಥೆಯವರು ನಮಗೆ ಇದು ಮಾಡಿಕೊಟ್ಟಾಗ ತುಂಬ ಖುಷಿ ಆಯಿತು ನನಗೆ.
ಇವತ್ತಿನ ಒಂದು ಸಂತೋಷದ ವಿಚಾರ ಪುಷ್ಪ ಮೇಡಮ್ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನಮಗೂ ತುಂಬಾ ಒಂದು ಖುಷಿ ಆಯಿತು. ಯಾಕಂತ ಹೇಳಿದ್ರೆ dream deal ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇದರ ಒಂದು ಗಿಫ್ಟ್ ಅನ್ನೋದು ಸಿಕ್ಕಿದೆ. ಮನೆ ಆಗಿರ್ಬೋದು, 30-40 ಲ್ಯಾಂಡ್ ಆಗಿರ್ಬೋದು, ಅದೇ ತರ ಕಾರ್ ಆಗಿರ್ಬೋದು, ಅದೇ ತರ ಜ್ಯುವೆಲ್ಲರಿ ಆಗಿರ್ಬೋದು. ಎಷ್ಟೋ ಸಾಮಾನ್ಯ ಜನರ ಒಂದು ಕನಸಾಗಿರುವಂತಹ ಒಂದು ಬೆಲೆಬಾಳುವಂತಹ ವಸ್ತು ಗಿಫ್ಟ್ ಆಗಿರುತ್ತೆ ಈ dream deal ಸಂಸ್ಥೆಯಿಂದ ಸಿಕ್ಕಿರುವಂಥದ್ದು. ಸೊ ಇನ್ಯಾಕೆ ತಡ, ಪ್ರತಿಯೊಬ್ಬರು ಸಹ ಒಂದು ಸಂಸ್ಥೆಯಲ್ಲಿ ಕೈ ಜೋಡಿಸಿ. ಅದೇ ತರ ಇನ್ಯಾರು ಎದುರುವಂತ ಅವಶ್ಯಕತೆ ಏನಿಲ್ಲ. dream deal ಸಂಸ್ಥೆ 80ರಿಂದ 100 ಡ್ರಾ ಆಲ್ರೆಡಿ ಮಾಡಿ ಆಗಿದೆ. ಈ ಒಂದು ಡ್ರಾದಲ್ಲಿ ಪ್ರತಿಯೊಬ್ಬರಿಗೂ ಸಹ ಒಂದು ಏನು ಅವರ ಕನಸಿನ ಮನೆ ಆಗಿರ್ಬೋದು, ಪ್ರತಿಯೊಂದು ಸಹ ಅವರಿಗೆ ಸಿಕ್ಕಿದೆ ಅಂತ ತುಂಬಾ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಅದೇ ರೀತಿ ಹೊಸ ಕಸ್ಟಮರಿಗೆ ನಿರ್ಭೀತಿಯಿಂದ ಈ ಒಂದು ಸಂಸ್ಥೆಯಲ್ಲಿ ಕೈ ಜೋಡಿಸಿ ನಿಮ್ಮ ಕನಸಾಗಿರುವಂತಹ ಪ್ರತಿಯೊಂದು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ, ಜೈ dream deal, ಜೈ karnataka ಮತ್ತೆ. Thank you, thank you so much.